ದೆಹಲಿಯಲ್ಲಿ ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದ ಅವಾಂತರಗಳೇ ಸೃಷ್ಟಿಯಾಗಿದೆ. ಸಂಸದ ರಾಮ್ಗೋಪಾಲ್ ಯಾದವ್ ನಿವಾಸಕ್ಕೂ ಕೂಡ ಮಳೆ ನೀರು ನುಗ್ಗಿದೆ. ದೆಹಲಿಯ ಲೋಧಿ ಎಸ್ಟೇಟ್ನಲ್ಲಿರುವ ಎಸ್ಪಿ ಸಂಸದರ ನಿವಾಸ ಇದು.
3 ಗಂಟೆಗೆ ಬಿಡ್ತಾರಂತೆ, ಇಲ್ಲಿ ಬರೋದು 6:30 ಆಕತ್ತಂತೆ.
ಸಂಸದರು ನಿವಾಸದಿಂದ ನೀರನ್ನ ಹೊರಹಾಕೋದಕ್ಕೆ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಆ ದೃಶ್ಯವನ್ನ, ಯಾವ ರೀತಿಯಾಗಿ ನೀರು ತುಂಬಿಕೊಂಡಿದೆ ಅಂತ. ಅರ್ಧಕ್ಕರ್ಧ ನೀರಿನಲ್ಲೇ ಮುಳುಗಡೆಯಾಗಿದೆ. ಪಾಟ್ಗಳಾಗಿರ್ಬೋದು, ಇಡೀ ಓಡಾಡೋದಕ್ಕೆ ಸಾಧ್ಯವಾಗದ ಮಟ್ಟಿಗೆ ಮಳೆ ಮನೆಯ ಆವರಣದಲ್ಲಿ ನೀರು ತುಂಬಿಕೊಂಡಿದೆ. ಮೋಟಾರ್ ಪಂಪ್ ಮೂಲಕವಾಗಿ ನೀರನ್ನ ತೆರವುಗೊಳಿಸ್ತಾ ಇದ್ದಾರೆ ಅಲ್ಲಿಯ ಸಿಬ್ಬಂದಿ. ಸಂಸದರ ನಿವಾಸವನ್ನು ಬಿಟ್ಟಿಲ್ಲ. ಮಳೆ ನೀರು ಯಾವ ರೀತಿಯಾಗಿ ತೊಂದರೆಗಳನ್ನ ಉಂಟು ಮಾಡ್ತಾ ಇದೆ ಅನ್ನೋದಾಗಿ ನೋಡಬಹುದಾಗಿದೆ ನೀವು. ಸಂಸದರ ನಿವಾಸ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಹರೀಶ್ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ನೋಡೋಣ.
ದೆಹಲಿಯಲ್ಲಿ ಮಾನ್ಸೂನ್ ಆರಂಭ ಆಗಿದೆ. ಇವತ್ತು ಬೆಳಗ್ಗೆ ಸುರಿದಂತಹ ಭಾರಿ ಮಳೆಗೆ ದೆಹಲಿಯ ಅನೇಕ ಪ್ರದೇಶಗಳು ಜಲಾವೃತ ಆಗಿದೆ. ಅದ್ರ ಜೊತೆಗೆ ದೆಹಲಿಯಲ್ಲಿ ಇರ್ತಕ್ಕಂಥ ಸಂಸದರ ಮನೆಗಳಿಗೂ ಕೂಡ ನೀರು ನುಗ್ಗಿರುವಂತಹದ್ದು. ನಾನೀಗ ಸಂಸದ ರಾಮ್ ಗೋಪಾಲ್ ಯಾದವ್ ಅವರ ನಿವಾಸದಲ್ಲಿದ್ದೇನೆ. ಈ ನಿವಾಸದಲ್ಲೂ ಕೂಡ ಮಳೆ ತುಂಬಿರುವಂತಹದನ್ನು, ಮಳೆ ನೀರು ತುಂಬಿರುವಂತಹದನ್ನ ನೋಡ್ತಾ ಇರ್ಬೋದು. ಸಾಕಷ್ಟು ನೀರು ತುಂಬಿದೆ. ಒಬ್ಬ ಸಂಸದರ ಮನೆಗೆ ಈ ಪ್ರಮಾಣದಲ್ಲಿ ನೀರು ತುಂಬಿದೆ ಅಂತಂದ್ರೆ ಯಾವ ರೀತಿಯಾಗಿ ಮಳೆ ಬಂದಿದೆ ಅನ್ನುವಂತಹದ್ದನ್ನ ನೋಡಬಹುದು. ರಾಮ್ ಗೋಪಾಲ್ ಯಾದವ್ ಈಗಷ್ಟೇ ಸಂಸತ್ ಲೋಕಸಭೆಯನ್ನ ಮುಗಿಸಿ ಈಗ ಬಂದಿದ್ದಾರೆ. ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ಸಾಕಷ್ಟು ನೀರು ತುಂಬಿದೆ. ಅವರು ಬೆಳಗ್ಗೆ ಸಂಸತ್ಗೆ ಹೋಗುವಂತಹ ಸಂದರ್ಭದಲ್ಲೂ ಕೂಡ ಇಬ್ಬರು ವ್ಯಕ್ತಿಗಳು ರಾಮ್ ಗೋಪಾಲ್ ಯಾದವ್ ಅವರನ್ನ ಎತ್ಕೊಂಡು ಹೋಗಿರುವಂತಹ ದೃಶ್ಯಗಳು ಕೂಡ ವೈರಲ್ ಆಗಿರುವಂತಹದ್ದು. ಇದೊಂದೇ ಮನೆ ಅಂತಲ್ಲ, ಇದರ ಅಕ್ಕಪಕ್ಕದ ಮನೆಗಳಿಗೂ ಕೂಡ ಇದೇ ರೀತಿಯಾದಂತಹ ನೀರು ನುಗ್ಗಿರುವಂತಹದ್ದು. ಈ ವರ್ಷದ ಮೊದಲ ಮಳೆಗೆ ಈ ರೀತಿಯಂತಹ ಪರಿಸ್ಥಿತಿ ಆಗಿದೆ. ಪ್ರತಿ ವರ್ಷ ಕೂಡ ದೆಹಲಿಯಲ್ಲಿ ಇದೇ ಪರಿಸ್ಥಿತಿ ಇರುತ್ತೆ. ಮೊದಲ ಮಳೆಗೆ ಇದೇ ರೀತಿಯಾದಂತಹ ನೀರು ರಸ್ತೆಗಳಲ್ಲಾಗಿರ್ಬೋದು, ಮನೆಗಳಿಗೆ ನೀರು ನುಗ್ಗುತ್ತೆ. ಮತ್ತೆ ಇವತ್ತು ಬೆಳಗ್ಗೆ ವಾಹನ ಸಂಚಾರ ಕೂಡ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಯಿತು. ಅದ್ರ ಜೊತೆಗೆ ಅನೇಕ ಮನೆಗಳಿಗೆ ಇದೇ ರೀತಿಯಾದ ನೀರು ನುಗ್ಗಿದೆ. ಅನೇಕ ಜನಜೀವನ ಅಸ್ತವ್ಯಸ್ತ ಆಗಿರುವಂತಹದ್ದು. ಒಬ್ಬ ಸಂಸದರ ಮನೆಗೆ ಈ ರೀತಿ ನೀರು ನುಗ್ಗುತ್ತೆ ಅಂತಂದ್ರೆ ವ್ಯವಸ್ಥೆ ಹೇಗಿದೆ, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಯಾವುದು ಕೂಡ ಸರಿ ಇಲ್ಲ ಅನ್ನುವಂತಹದ್ದು ಗೊತ್ತಾಗುತ್ತೆ. ಮತ್ತೆ ಸಂಸದರ ನಿವಾಸದ ಹೊರಗಿರ್ತಕ್ಕಂತಹ ಚರಂಡಿಗಳು ಕೂಡ ಸಂಪೂರ್ಣ ಬಂದಾಗಿರೋದ್ರಿಂದ ನೀರು ನೇರವಾಗಿ ರಸ್ತೆಯಿಂದ ಬಂದಂತಹ ನೀರು ಸಂಸದರ ಮನೆಗೆ ನುಗ್ಗಿರುವಂತಹದ್ದು. ಇಲ್ಲಿ ನೀರನ್ನ ಆಚೆಗೆ ಹಾಕ್ಲಿಕ್ಕೆ ಮೋಟಾರ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ, ಪಂಪ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಆದ್ರೆ ಈಗ ಪಂಪ್ ಕೆಟ್ಟಿ ನಿಂತಿರೋದ್ರಿಂದ ಮತ್ತೊಂದು ಪಂಪ್ ಅನ್ನ ತಂದು ನೀರನ್ನ ಆಚೆಗೆ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮತ್ತೆ NDMCಯ ನೌಕರರು ಕೂಡ ಇಲ್ಲಿ ಬಂದು ಈಗ ನೀರನ್ನ ಹೋಗಲಾಡಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಂಸತ್ತನ್ನ ಮುಗಿಸಿ ಈಗ ರಾಮ್ ಗೋಪಾಲ್ ಯಾದವ್ ಅವರೀಗ ಮನೆ ಒಳಗೆ ಹೋಗಿದ್ದಾರೆ. ಮತ್ತೆ ಅವರು ಸಂಸತ್ತಿಗೆ ಹೋಗ್ಬೇಕು ಅಂತಂದ್ರೂ ಕೂಡ ಕಷ್ಟ ಆಗುತ್ತೆ. ಮತ್ತೆ ಮನೆ ಒಳಗೂ ಕೂಡ ನೀರು ಹೋಗಿರುವಂತಹ ಸಾಧ್ಯತೆ ಹೆಚ್ಚಿರುವಂತಹದ್ದು. ಹಾಗಾಗಿ ನೀರನ್ನ ಹೊರಕಳಿಸುವ ಪ್ರಯತ್ನವನ್ನ ಇಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇರುವಂತಹದ್ದು. ಇದೊಂದು ಏರಿಯಾ ಅಲ್ಲ, ದೆಹಲಿಯ ಅನೇಕ ಭಾಗಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇರುವಂತಹದ್ದು. ಏರ್ಪೋರ್ಟ್ನಲ್ಲಿಯೂ ಕೂಡ ಏರ್ಪೋರ್ಟ್ನ ಮೇಲ್ಛಾವಣಿ ಕುಸಿದಿರೋ ಪರಿಣಾಮ ಓರ್ವ ಡ್ರೈವರ್ ಸಾವನ್ನಪ್ಪಿರುವಂತಹದ್ದು. ಅನೇಕ ವಾಹನಗಳು ಜಖಂ ಆಗಿವೆ. 5-6 ಮಂದಿ ಪ್ರಯಾಣಿಕರು ಈಗ ಗಾಯಾಳುಗಳಾಗಿದ್ದಾರೆ. ಅವ್ರನ್ನೆಲ್ಲರನ್ನೂ ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತಿದೆ. ಮತ್ತೆ NDMC ಸಿಬ್ಬಂದಿಗಳು ಕೂಡ ಎಲ್ಲೆಲ್ಲಿ ನೀರು ನಿಂತಿದೆ ಅಲ್ಲೆಲ್ಲ ನೀರನ್ನು ಹೋಗಲಾಡಿಸಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9, New Delhi.
Harish, ನಮ್ಮ ಪ್ರತಿನಿಧಿ ಅಲ್ಲಿಯ ಚಿತ್ರಣವನ್ನ ತೋರಿಸ್ತಾ ಇದ್ರು ಯಾವ ರೀತಿಯಾಗಿದೆ ಅಂತ. ಜೊತೆ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಸಂಸದರು ಕಾರ್ ಹತ್ತೋದಕ್ಕೂ ಕೂಡ ಅಲ್ಲಿಯ ಸಿಬ್ಬಂದಿ ಸಹಾಯ ಮಾಡಿದ್ರು. ಕಾಲು ನೆಲಕ್ಕಿಡಕ್ಕಾಗದಂತ ಸಂದರ್ಭ ಅಲ್ಲಿ ಸಂಸದರಿಗೂ ಕೂಡ ಈ ರೀತಿಯಾದಂತಹ ಮಳೆ ಎಫೆಕ್ಟ್ ತಟ್ಟಿದೆ ಅಂತ. ಹಾಗೆ ಜಾಗೃತಿಯಿಂದ ಅವ್ರನ್ನ ಕರ್ಕೊಂಡು ಬಂದು ಕಾರ್ನಲ್ಲಿ ಕೂರಿಸಿ ಕಳಿಸ್ಕೊಡ್ತಾರೆ. ನೀವು ನೋಡ್ತಾ ಇದ್ದೀರಾ ಸಿಬ್ಬಂದಿ ಯಾವ ರೀತಿ ಸಹಾಯವನ್ನ ಮಾಡ್ತಾ ಇದ್ದಾರೆ ಅಂತ. ಪ್ರಶ್ನೆ ಇರೋದು ಸಂಸದರ ಮನೆಯ ಪರಿಸ್ಥಿತಿನೇ ಹೀಗಾದ್ರೆ ಮನೆಯಿಂದ ಹೊರಬರೋದಕ್ಕಾಗ್ತಾ ಇಲ್ಲ, ನಡೆದಾಡೋದಕ್ಕಾಗ್ತಾ ಇಲ್ಲ, ಇನ್ನು ಬೇರೆ ಮನೆ, ಬೇರೆ ನಿವಾಸಗಳು ಅಥವಾ ಬೇರೆ ಏರಿಯಾಗಳ ಪರಿಸ್ಥಿತಿ ಹೇಗಿರಬಹುದು ಅನ್ನೋದಾಗಿ.